ಹಲೋ ಗೆಳೆಯರೆ, welcome to Karnataka Job News YouTube channel. ವೀಕ್ಷಕರೇ, ಭಾರತೀಯ ಅಂಚೆ ಪಾವತಿ ಬ್ಯಾಂಕ್ನಲ್ಲಿ ಖಾಲಿ ಇರತಕ್ಕಂಥ ವಿವಿಧ ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಆ ನೇಮಕಾತಿ ಕುರಿತಂತೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ವಿಡಿಯೋ ಪ್ರಾರಂಭಿಸೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ಇಂಡಿಯನ್ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ವತಿಯಿಂದ ಹೊಸ ನೋಟಿಫಿಕೇಶನ್ ಹೊರಬಿದ್ದಿರುವಂಥದ್ದು. ಇಲ್ಲಿ Chief Operating Officer, Chief Compliance Officer, ಹಾಗೆ ಚೀಫ್ ಫೈನಾನ್ಸ್ ಆಫೀಸರ್ ಮತ್ತು ಚೀಫ್ ಎಚ್ ಆರ್ ಆಫೀಸರ್ ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. Indian Post Payment Bank Limited ಅನ್ನುವಂಥದ್ದು Department of Post, Ministry of ಕಮ್ಯುನಿಕೇಷನ್ನ ಅಂಡರ್ನಲ್ಲಿ ಬರುವಂಥದ್ದು. ಇದು ದೇಶದಾದ್ಯಂತ ಇಂದು ಆರುನೂರ ಐವತ್ತು ಬ್ರಾಂಚಸ್ಗಳನ್ನು ಹೊಂದಿರುವಂಥದ್ದು. ಸೊ ಈ ಒಂದು I P P ಬಿಯಲ್ಲಿ ಖಾಲಿ ಇರ್ತಕ್ಕಂಥ ವಿವಿಧ ಹುದ್ದೆಗಳ ನೇಮಕಾತಿಗಾಗಿ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಹುದ್ದೆಗಳ ವಿವರವನ್ನು ನಾವು ನೋಡೋದಾದರೆ, ಫಿನಾನ್ಸ್ನ ವಿಭಾಗದಲ್ಲಿ ಡಿ ಜಿ ಎಮ್ ಫಿನಾನ್ಸ್ ಅಥವಾ ಸಿ ಎಫ್ ಒ ಅಥವಾ ಜನರಲ್ ಮ್ಯಾನೇಜರ್ ಅಥವಾ ಫಿನಾನ್ಸ್ ವಿಭಾಗದಲ್ಲಿ ಒಂದು ಪೋಸ್ಟ್ ಇದೆ. ಹಾಗೆ ಎಚ್ ಆರ್ ಆ್ಯಂಡ್ ಅಡ್ಮಿನ್ ವಿಭಾಗದಲ್ಲಿ ಚೀಫ್ ಎಚ್ ಆರ್ ಆಫೀಸರ್ ಅಂತೇಳಿ ಒಂದು ಪೋಸ್ಟ್ ಇರುತ್ತೆ. ಹಾಗೆ ಕಾನ್ಫ್ಲೈ ಚೀಫ್ ಕಾಂಪ್ಲಯನ್ಸ್ ಆಫೀಸರ್ ಅಂತ ಒಂದು ಪೋಸ್ಟ್ ಇದೆ. ಹಾಗೆ ಆಪರೇಷನ್ಸ್ ಅಂದರೆ ಚೀಫ್ ಆಪರೇಟಿಂಗ್ ಆಫೀಸರ್ ಅಂತೇಳಿ ಒಂದು ಪೋಸ್ಟ್ ಖಾಲಿ ಇರುತ್ತೆ. ಸೊ ಇದಕ್ಕೆ ಎಲಿಜಿಬಿಲಿಟಿಯನ್ನು ನೋಡೋದಾದರೆ, ಫಸ್ಟ್ ಅದಕ್ಕೆ ಏಜ್ ಲಿಮಿಟ್ ಅಂದರೆ ಡೆಪ್ಯೂಟಿ ಜನರಲ್ ಮ್ಯಾನೇಜರ್ಗೆ ಸಂಬಂಧಪಟ್ಟಂತೆ, ಅಂದರೆ ಆ ಒಂದು ಸ್ಕೇಲ್ನ ಅಥವಾ ಡೆಸಿಗ್ನೇಟೆಡ್ ಹುದ್ದೆಗಳಿಗೆ ಮೂವತ್ತೈದರಿಂದ ಐವತ್ತೈದು ವರ್ಷ ಇರುತ್ತೆ. ಹಾಗೆ ಜನರಲ್ ಮ್ಯಾನೇಜರ್ ಸೊ ಮೂವತ್ತೆಂಟರಿಂದ ಐವತ್ತೈದು ವರ್ಷ ಇರುತ್ತೆ. ಚೀಫ್ ಕಾಂಪ್ಲಯನ್ಸ್ ಆಫೀಸರ್ಗೆ ಮೂವತ್ತೆಂಟರಿಂದ ಐವತ್ತೈದು, ಆಪ್ರೇಟಿಂಗ್ ಆಫೀಸರ್ಗೆ ಮೂವತ್ತೆಂಟರಿಂದ ಐವತ್ತೈದು ವಯೋಮಿತಿಯ ಒಳಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸೊ ಇದು ಕ್ವಾಲಿಫಿಕೇಷನ್ ಫಿನಾನ್ಸ್ ವಿಭಾಗಕ್ಕೆ ಸಿ ಎ ಆಗಿರಬೇಕು ಅಥವಾ ಈಕ್ವಲೆಂಟ್ ಕ್ವಾಲಿಫಿಕೇಷನ್ ಆಗಿರಬೇಕು ಅನ್ನುವಂಥದ್ದು. ಎಚ್ ಆರ್ ಆ್ಯಂಡ್ ಅಡ್ಮಿನ್ಗೆ ಎನಿ ಗ್ರ್ಯಾಜುಯೇಷನ್ ಅಥವಾ ಎನಿ ಗ್ರ್ಯಾಜುಯೇಷನ್ ಅಥವಾ M B A in H R ಆಗಿರಬೇಕಾಗುತ್ತೆ. ಹದಿನೆಂಟು ವರ್ಷಗಳ ವರ್ಕ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಹಾಗೆ ಚೀಫ್ ಕಾಂಪ್ಲಯನ್ಸ್ ಆಫೀಸರ್ಗೆ ಎನಿ ಡಿಗ್ರಿ ಆಗಿರಬೇಕು. ಅದರ ಜೊತೆಗೆ C A M S C A C S M B A ಆಗಿರ್ತಕ್ಕಂಥವ್ರಿಗೆ ಆದ್ಯತೆಯನ್ನು ಕೊಡಲಾಗುತ್ತೆ. ಸೊ ಹಾಗೆ ಚೀಫ್ ಆಪರೇಟಿಂಗ್ ಆಫೀಸರ್ ಹುದ್ದೆಗಳು ಕೂಡ ಸೇಮ್ ಕ್ವಾಲಿಫಿಕೇಷನ್ ಇರುವಂಥದ್ದು, ಅಂದರೆ ಎನಿ ಡಿಗ್ರಿ ಆಗಿರಬೇಕು, ಜೊತೆಗೆ ಹದಿನೆಂಟು ವರ್ಷಗಳ ವರ್ಕ್ ಎಕ್ಸ್ಪೀರಿಯನ್ಸನ್ನು ಕೇಳಲಾಗಿದೆ.
ಹಾಗೆ ಇದರ ಸೆಲೆಕ್ಷನ್ ಕ್ವಾಲಿಫಿಕೇಷನ್ ಹೇಗಿರುತ್ತೆ ಅಂದರೆ, ಇಂಟರ್ವ್ಯೂ ಮೇಲೆ ಸೆಲೆಕ್ಷನ್ ಮಾಡಲಾಗುತ್ತೆ. ಸೊ ಸಂದರ್ಶನವನ್ನು ಕಂಡಕ್ಟ್ ಮಾಡಲಿ, ಅದರಲ್ಲಿ ಪಡೆದಿರ್ತಕ್ಕಂಥ, ಅಂದರೆ ತಾವು ಗಳಿಸಿರ್ತಕ್ಕಂಥ ಅಂಕಗಳ ಆಧಾರದ ಮೇಲೆ ಆಯ್ಕೆಯನ್ನು ಮಾಡಲಾಗುತ್ತೆ. ಇದಕ್ಕೆ ಅಪ್ಲಿಕೇಶನ್ ಫೀಸ್ ಇದೆ. ಎಸ್ ಸಿ, ಎಸ್ ಟಿ, ಅಂಗವಿಕಲ ಅಭ್ಯರ್ಥಿಗಳಿದ್ರೆ ನೂರ ಐವತ್ತು ರೂಪಾಯಿ ಇದೆ ಮತ್ತು ಇನ್ನಿತರ ಎಲ್ಲ ಅಭ್ಯರ್ಥಿಗಳಿಗೆ ಏಳ್ನೂರ ಐವತ್ತು ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಇದರ ಸ್ಕೇಲ್ ಬಂದುಬಿಟ್ಟು ಸ್ಕೇಲ್ ಐದಕ್ಕೆ, ಅಂದರೆ ಆ ದರ್ಜೆ ಐದಕ್ಕೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ವೇತನ ಅಪ್ರಾಕ್ಸಿಮೇಟ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಂದ ಆರಂಭ ಆಗುತ್ತೆ, ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಇರುತ್ತೆ. ಹಾಗೆ ಸ್ಕೇಲ್ ಸಿಕ್ಸ್ಗೆ ಒಂದು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿಂದ ಒಂದು ಲಕ್ಷದ ಐವತ್ತಾರು ಸಾವಿರ ರೂಪಾಯಿ ಇರುತ್ತೆ. ಸ್ಕೇಲ್ ಸೆವೆಂತ್ಗೆ ಒಂದು ಐವತ್ತಾರಿಂದ ಒಂದು ಎಪ್ಪತ್ತ್ಮೂರರವರೆಗೂ ಕೂಡ ವೇತನವನ್ನು ಕೊಡಲಾಗುತ್ತೆ. ಹಾಗೆ ಅಪ್ಲಿಕೇಶನ್ ಸಬ್ಮಿಷನ್ ಮಾಡುವಂಥದ್ದು ಆನ್ಲೈನ್ ಮೂಲಕ ಇರುತ್ತೆ. I P P B online dot com webs ವೆಬ್ಸೈಟ್ಗೆ ಹೋಗಿ ಅಲ್ಲಿ ಕರೆಂಟ್ ಓಪನಿಂಗ್ಸ್ಗೆ ಹೋದರೆ ನೀವು ಅಪ್ಲಿಕೇಶನ್ ಸಬ್ಮಿಷನ್ ಮಾಡುವಂಥ ಲಿಂಕ್ ಸಿಗುತ್ತೆ. ಹಾಗೆ ಇಂಪಾರ್ಟೆಂಟ್ ಡೇಟ್ ನೋಡಿ, ಅಪ್ಲಿಕೇಶನ್ ಓಪನ್ ಆಗುವಂಥದ್ದು ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ, ಹಾಗೆ ಕೊನೆಯ ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಆಸಕ್ತರು ಹೆಚ್ಚಿನ ವಿವರಗಳಿಗೆ W W W dot I P P B online dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತಾರೆ. ಗೆಳೆಯರೆ, ಇದಿಷ್ಟು ಕೂಡ ಇಂಡಿಯನ್ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ನಲ್ಲಿ ಖಾಲಿ ಇರುವಂಥ ವಿವಿಧ ದರ್ಜೆಯ ಹುದ್ದೆಗಳ ನೇಮಕಾತಿ. ಸೊ ಈ ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ. ಇದೇ ರೀತಿ ಮತ್ತೊಂದು ಹೊಸ ಅಧಿಸೂಚನೆಯ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.